ಭಾಳಷ್ಟು ಜನ ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರಾ, ಹೋಮ್ ಮೇಡ್ ಶ್ಯಾಂಪು ಆದರೆ ಯಾವ ರೀತಿ ರೆಡಿ ಮಾಡ್ಕೊತೀರಾ ಅಂತ ನನಗೆ ಭಾಳಷ್ಟು ಜನ ಕಮೆಂಟ್ ಹಾಕಿದರು. ಅದಕ್ಕೋಸ್ಕರ ಇವತ್ತಿನ ವೀಡಿಯೋನ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥ ಹೋಮ್ ಮೇಡ್ ಹರ್ಬಲ್ ಶಾಂಪೂ ಬಗ್ಗೆ ತೋರಿಸ್ತಾ ಇದ್ದೀನಿ. ಶೀಗೆಕಾಯಿ, ಅಂಟ್ವಾಳಕಾಯಿ ಮತ್ತು ನೆಲ್ಲಿಕಾಯಿ ಇನ್ನು ಕೆಲವೊಂದು ಪದಾರ್ಥಗಳನ್ನ ಬಳಸಿ ನಾನು ಮನೆಯಲ್ಲೇ ಭಾಳ ಒಳ್ಳೆ ಪ್ರಾಡಕ್ಟನ್ನು ಮಾಡ್ತೀನಿ. ಈ ಪ್ರಾಡಕ್ಟ್ ಅಂತೂ ತುಂಬ ನೀವು ಎಷ್ಟು ದುಡ್ಡು ಕೊಟ್ಟರೂ ಹೊರಗಡೆ ಸಿಗೋದಿಲ್ಲ ಇಷ್ಟು ನೀಟಾಗಿ. ನೋಡಿ, ನಾನು ಅದೇ ಶಾಂಪೂನ ಬಳಸಿ ನನ್ನ ಒಂದು ತಲೆ ಕೂದಲನ್ನ ತೊಳೆದಿದ್ದೀನಿ, ಎಷ್ಟು ನೀಟಾಗಿದೆ ಅಂತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಮನೆಯಲ್ಲಿ ಹರ್ಬಲ್ ಶಾಂಪೂನ ತಯಾರು ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ನೋಡ್ತಿರೋರೆಲ್ಲ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ನೋಡಿ, ನಾನಿವತ್ತು ಸುಮಾರು ನಾಲ್ಕು ಲೀಟ್ರ್ ಆಗುವಷ್ಟು ಶಾಂಪೂನ ಮಾಡ್ತಾ ಇರೋದು. ಯಾಕೆಂದರೆ ನನ್ನ ಅಕ್ಕ, ನನ್ನ ಅಮ್ಮ, ನನ್ನ ಸ್ನೇಹಿತರಿಗೆಲ್ಲ ನಾನು ಕೊಡಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೀನಿ. ಈ ಶಾಂಪೂಲಿ ನೋಡಿ, ನೊರೆ ನೋಡಿ ನೀವೇ. ಅಂಟ್ವಾಳಕಾಯಿ ಎಲ್ಲ ತುಂಬ ಒಳ್ಳೆ ಕ್ವಾಲಿಟಿ ಅಂಟ್ವಾಳಕಾಯಿ ತೊಗೊಂಡ್ರೆ, ಅಂದರೆ ರೀಟಾ ಏನಿದೆ ಅದು ಕ್ವಾಲಿಟಿ ಚೆನ್ನಾಗಿದ್ದರೆ ಈ ರೀತಿ ನೊರೆ ಬರುತ್ತೆ. ತುಂಬ ಜನದ ಕಂಪ್ಲೇಂಟ್ ಏನಪ್ಪ ಅಂದರೆ ನಮಗೆ ಸೀಗೆಕಾಯಿ ಶಾಂಪೂನಲ್ಲಿ ಅಷ್ಟು ಚೆನ್ನಾಗಿ ನೊರೆ ಬರಲ್ಲ ಅಂತ. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ನೊರೆ ಇದೆ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು ಶಾಂಪೂ. ನಾನು ಈ ಶಾಂಪೂನ ಮೂರು ವರ್ಷದಿಂದ ಬಳಸ್ತಾ ಇದ್ದೀನಿ. ನಾನು ಬೇರೆ ಯಾವುದೇ ರೀತಿ ಹೊರಗಡೆ ಶಾಂಪೂನ ಅಷ್ಟು ಬಳಸೋದೇ ಇಲ್ಲ. ನಾನು ಅಕಸ್ಮಾತ್ ಎಲ್ಲರೂ ನೆಂಟರು ಮನೆಗೆ ಹೋಗಿದ್ದೀವಿ, ಒಂದಿನ ಎರಡು ದಿನ ಉಳ್ಕೊಂಡ್ವಿ, ಅಲ್ಲಿ ತಲೆ ತೊಳಿಲೇಬೇಕು ಅನ್ನೋಂಥ ಪರಿಸ್ಥಿತಿ ಇರುವಾಗ ಕ್ಲಿನಿಕ್ ಪ್ಲಸ್ ಶಾಂಪೂನ ಬಳಸಿರ್ತೀನಿ ಅಷ್ಟೇ. ಅದನ್ನು ಬಿಟ್ಟರೆ ಬೇರೆ ಯಾವ ಶಾಂಪೂನೂ ನಾನು ಬಳಸಿಲ್ಲ ಇದುವರೆಗೂ. ನೋಡಿ, ನಾನಿಲ್ಲಿ ಶಾಂಪೂ ಮಾಡಲಿಕ್ಕೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟನ್ನು ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಆಮ್ಲ ಎಲ್ಲ ಇದು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಏನಿರುತ್ತಲ್ವ, ನೀವು ಒಣಗಿಸಿ ತೊಗೊಂಡ್ರೂ ಪರವಾಗಿಲ್ಲ. ಇಲ್ಲಿ ಅಂಟ್ವಾಳಕಾಯಿನ ಒಳ್ಳೆ ಕ್ವಾಲಿಟೀಲಿ ನೋಡಿ ತೊಗೊಳ್ಳಿ. ನೀವು ಯಾವ ಬ್ರ್ಯಾಂಡಾದರೂ ತೊಗೊಳ್ಳಿ, ನಾನು ಯಾವುದೇ ಬ್ರ್ಯಾಂಡನ್ನ ಇಲ್ಲಿ ಪ್ರಮೋಷನ್ ಮಾಡ್ತಾಯಿಲ್ಲ. ಆದರೆ ನೀವು ಒಳ್ಳೆ ಕ್ವಾಲಿಟಿನ ತೊಗೊಳ್ಳಿ, ಯಾಕೆಂದರೆ ನಾನು ತೋರಿಸ್ತೀನಿ. ನನ್ನ ಹತ್ರ ಎರಡು ವಿಧಾನದಲ್ಲಿ ಅಂಟ್ವಾಳಕಾಯಿ ಇದೆ. ಇಲ್ಲಿ ನೋಡಿ, ನಾನು ನೂರ ಐವತ್ತು ಗ್ರಾಮ್ ಆಗುವಷ್ಟು ಸೀಗೆಕಾಯಿನ ತೊಗೊಂಡಿದ್ದೀನಿ. ಸೀಗೆಕಾಯಿ ಮುಂಚೆ ಎಲ್ಲ ಊರ ಕಡೆ ಸಿಗ್ತಾ ಇತ್ತು, ಇವಾಗ ನಮಗಲ್ಲಿ ಸಿಗಲಿಲ್ಲ. ನಾವು ಹಂಗಾಗಿ ಬೆಂಗಳೂರಲ್ಲೇ ತೊಗೊತಾ ಇದ್ದೀನಿ ಎರಡು ವರ್ಷದಿಂದ. ನೋಡಿ, ಇಲ್ಲಿ ನಾನು ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಸೀಗೆಕಾಯಿನೆಲ್ಲ ಸ್ವಲ್ಪ ನೋಡಿ ಆಯ್ದು ನೀವು ಯೂಸ್ ಮಾಡ್ಕೋಬೇಕಾಗುತ್ತೆ. ಈ ಥರ ಬೀಜ ಸಿಕ್ಕಿದ್ರೆ ಇದನ್ನು ಬಿಸಾಕಬೇಡಿ, ಇದು ತುಂಬ ಮುಖ್ಯ.
ಆಮೇಲೆ ರೀಟಾ ಏನು ಹೇಳ್ತಾರೆ, ಇದು ಸೋಪುಕಾಯಿ ಅಂಟ್ವಾಳಕಾಯಿ ಅಂತಾರೆ. ಇದು ಮಾತ್ರ ತುಂಬ ಮುಖ್ಯ. ಒಳ್ಳೆ ಕ್ವಾಲಿಟಿ ನೋಡಿ ತೊಗೊಳ್ಳಿ. ನಾನು ತೋರಿಸ್ತೀನಿ ನಿಮಗೆ, ಎರಡು ಕ್ವಾಲಿಟಿ ಇದೆ ನನ್ನ ಹತ್ರ. ನನಗೂ ಸ್ವಲ್ಪ ಜನ ಯಾಮಾರಿಸ್ಬಿಡ್ತಾರೆ, ಹಾಗಾಗಿ ನಾನು ಸ್ವಲ್ಪ ಯಾಮಾರಿದಾಗ ನನಗೆ ಈ ಕ್ವಾಲಿಟಿಲಿ ಸಿಕ್ಕಿತ್ತು. ತೋರಿಸ್ತೀನಿ ಒಂದೇ ಒಂದು ನಿಮಿಷ ನೋಡಿ. ಈ ಕ್ವಾಲಿಟಿ ನನಗೆ ಸಿಕ್ಕಿತ್ತು. ಇದರಲ್ಲಿ ಸ್ವಲ್ಪ ಕೂಡ ಸೋಪಿನ ನೊರೆ ಏನೂ ಇರಲಿಲ್ಲ, ಒಂಥರ ಕೆಟ್ಟ ಸ್ಮೆಲ್ಲಿತ್ತು ಇದು. ಹಂಗಾಗಿ ನಾನು ಇದನ್ನು ಬಳಸಿಲ್ಲ. ಇದು ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ ನೀವೇನೆ, ಇದು ತುಂಬಾ ಚೆನ್ನಾಗಿತ್ತು. ಇದನ್ನು ಬೇರೆ ಕಡೆ ನಾನೇ ಹೋಗಿ ಖುದ್ದು ನೋಡಿ ತೊಗೊಂಡು ಬಂದೆ, ಯಾಕೆಂದರೆ ತುಂಬ ಜನ ಮೋಸ ಮಾಡ್ತಾರಲ್ಲ, ಅದಕ್ಕೋಸ್ಕರ. ನಾನಿಲ್ಲಿ ಇಲ್ಲಿ ಸೋಪುಕಾಯಿ ಏನಿದೆ, ಇದು ಅಂಟ್ವಾಳಕಾಯಿ ಏನಿದೆ ರೀಟಾ, ಇದನ್ನು ಮುನ್ನೂರು ಗ್ರಾಮ್ ತೊಗೊಂಡಿದ್ದೀನಿ, ತ್ರೀ ಹಂಡ್ರೆಡ್ ಗ್ರಾಮ್ ತೊಗೊಂಡಿದ್ದೀನಿ. ನೂರ ಐವತ್ತು ಗ್ರಾಮ್ ಸೀಗೆಕಾಯಿ, ಮುನ್ನೂರು ಗ್ರಾಮು ಅಂಟ್ವಾಳಕಾಯಿ. ಈ ಥರ ಬೀಜ ಏನಿದೆ ಇದ್ರೊಳಗಡೆ, ಈ ಬೀಜ ಏನಿದೆ ಇದನ್ನು ತೆಗೆದುಬಿಡಬೇಕು. ನೋಡಿ, ಈ ಥರ ತುಂಬ ಈಸಿಯಾಗಿ ಬರುತ್ತೆ. ಈ ಒಣಗಿರುತ್ತಲ್ವ ಕಾಯಿ, ಹಿಂಗೆ ಒತ್ತಿದ್ರೆ ಆಯಿತು, ಹಿಂಗೆ ಅದ್ಮಿದ್ರೆ ಆಯಿತು, ಬಂದುಬಿಡುತ್ತೆ. ನೋಡಿ, ನಾನು ನೀಟಾಗಿ ಇದ್ರೊಳಗಡೆ ಇರೋವಂಥ ಬೀಜ ಏನಿದೆ ಇದನ್ನೆಲ್ಲ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಈಗ ಈ ಅಂಟ್ವಾಳಕಾಯಿನೂ ಕೂಡ ಇದೊಂದು ಪಾತ್ರೆಗೆ ಸೇರಿಸ್ಕೋಬೇಕಾಗತ್ತೆ. ಇದಕ್ಕೆ ನಾನು ಬೆಟ್ಟದ ನೆಲ್ಲಿಕಾಯಿ, ನೀವು ಮನೆಯಲ್ಲೇ ಒಣಗಿಸಿದ್ರೆ ಪರವಾಗಿಲ್ಲ, ನಾನು ಒಣಗ್ಸೋಕ್ಕೆ ಆಗಿರಲಿಲ್ಲ, ಹಂಗಾಗಿ ನಾನು ಇದನ್ನೇ ಬಳಸ್ತಾ ಇದ್ದೀನಿ. ರೆಡಿಮೇಡ್ ಏನಿತ್ತು ಅದನ್ನೇ ಬಳಸ್ತಾ ಇದ್ದೀನಿ. ಇದನ್ನು ಕೂಡ ನೂರು ಗ್ರಾಮ್ ಆಗೋವಷ್ಟು ನಾನು ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಇನ್ನು ಮುಂದೆ ಬಿಸಿಲಿರುತ್ತಲ್ವ, ಅದಕ್ಕೆ ಇವಾಗ ನೆಲ್ಲಿಕಾಯಿ ಎಲ್ಲ ಸ್ವಲ್ಪ ಕಮ್ಮಿ ರೇಟಿಗೆ ಸಿಗುತ್ತೆ, ತೊಗೊಬಂದು ಒಣಗಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಇತ್ತೀಚೆಗೆ ನನ್ನ ಮನೆ ಹತ್ರ ಸ್ವಲ್ಪ ಒಣಗ್ಸೋಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ಒಣಗಿಸಿಟ್ಟಿಲ್ಲ. ನಿಮ್ಗೆ ಯಾರಿಗಾದ್ರೂ ಒಣಗಿಸೋ ಅಂಥ ಅನುಕೂಲ ಇತ್ತು ಅಂದರೆ ಒಣಗಿಸಿಟ್ಕೊಳ್ಳಿ, ತುಂಬ ಒಳ್ಳೆಯದಿದು. ಅದಾದಮೇಲೆ ರೋಸ್ಮೆರಿ, ಇದು ಫ್ರೆಶ್ ಆಗಿರೋವಂಥ ರೋಸ್ಮೆರಿ ಸಿಕ್ಕಿತ್ತು ನನಗೆ, ನಾನು ತೊಗೊಬಂದಿದ್ದೆ, ಆನ್ಲೈನಲ್ಲಿ ತರಿಸಿದ್ದೆ. ಇದರಲ್ಲಿ ನಾನು ಆಯಿಲ್ ಕೂಡ ಮಾಡಿದ್ದೀನಿ. ಅದಾದಮೇಲೆ ರೋಸ್ಮೆರಿ ವಾಟರ್ ಬರುತ್ತಲ್ವ, ಅದನ್ನು ಕೂಡ ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿರ್ತೀನಿ. ತುಂಬ ದಿನ ಬಾಳಿಕೆ ಬರುತ್ತೆ, ತುಂಬ ಈಸಿ ಇದು. ತುಂಬ ಈಸಿನೂ ಕೂಡ, ತುಂಬ ನಮಗೆ ಕೈಗೆಟ್ಕೋವಂಥ ಬೆಲೆಯಲ್ಲಿ ನಾವೇ ಮನೇಲಿ ಮಾಡ್ಕೋಬೋದು. ಈಗ ನಾನು ಇದಕ್ಕೆ ಎರಡು ಲೀಟ್ರ್ ಆಗೋವಷ್ಟು ನೀರನ್ನ ಹಾಕ್ತೀನಿ. ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕಬೇಕು, ಕೈ ತೊಳಿಬೇಕಿತ್ತು, ಅದಕ್ಕೋಸ್ಕರ ನಾನಿವಾಗ ಫಸ್ಟೇ ಎರಡು ಲೀಟ್ರ್ ನೀರನ್ನ ಹಾಕ್ತಾಯಿದ್ದೀನಿ. ಯಾಕೆಂದರೆ ಇನ್ನೊಂದು ಸ್ವಲ್ಪ ಪದಾರ್ಥ ತಗೋಬೇಕು. ಅದು ಏನಪ್ಪ ಪದಾರ್ಥ ಅಂದರೆ ಮೆಂತ್ಯ ಕಾಳು, ಸುಮಾರು ಮೂರು ಚಮಚ ಆಗುವಷ್ಟು ಮೆಂತ್ಯ ಕಾಳನ್ನ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನಿಮ್ಮ ಕೈಯಲ್ಲಿ ಒಂದು ಹಿಡಿ ಆಗುವಷ್ಟು ಮೆಂತ್ಯ ಕಾಳನ್ನ ಹಾಕಿ ನೋಡಿ. ನೀರು ಹಾಕ್ತಿದ್ದಂಗೆ ನೊರೆ ಬರೋದಕ್ಕೆ ಶುರುವಾಯಿತು. ಅಂಟ್ವಾಳಕಾಯಿ ಮಾತ್ರ ತುಂಬಾ ಚೆನ್ನಾಗಿತ್ತು.
ನೀವು ತರುವಾಗ ಸ್ವಲ್ಪ ನೋಡಿ ತಗೊಬರ್ಬೇಕಾಗುತ್ತೆ. ಹತ್ತು ಗಂಟೆಗಳ ಕಾಲ ಅಂದರೆ ಪೂರ ರಾತ್ರಿ ಇಡೀ ನಾನು ನೆನೀಲಿಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ನೆಂದಿತ್ತು ಈ ಎಲ್ಲ ಪದಾರ್ಥ. ಎರಡು ಲೀಟ್ರ್ ನೀರು ಹಾಕಿದ್ದೆ ಇದಕ್ಕೆ. ನೋಡಿ, ಚೆನ್ನಾಗೆಲ್ಲ ಪದಾರ್ಥ ನೆಂದಿತ್ತು. ಇದಕ್ಕೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಹಾಕಬೇಕು ನಾವು, ಹಾಕಬೇಕು ಅದನ್ನು ಹಾಕಬೇಕು. ಅದಾದಮೇಲೆ ಇದಕ್ಕೆ ನೀರನ್ನು ಕೂಡ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ನೊರೆ ಬರ್ತಾ ಇದೆ ಅಂತ. ಇದಕ್ಕೆ ಇನ್ನೊಂದು ವಸ್ತುನ ಬೆರೆಸಬೇಕು ಅಂತ ಹೇಳಿದ್ನಲ್ವ, ಅದು ಬಂದು ಅಗಸೆ ಬೀಜ. ಇಂಗ್ಲೀಷ್ನಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಕೂಡ ಕರೀತಾರೆ, ಹಿಂದಿಲಿ ಅಲಸಿ ಬೀಜ ಅಂತ ಕೂಡ ಕರೀತಾರೆ. ಇದನ್ನು ಹಾಕಬೇಕು. ಇದನ್ನು ಹಾಕೋದ್ರಿಂದ ನಮ್ಮ ತಲೆ ಕೂದಲು ಶೈನಿಂಗ್ ಕೂಡ ತುಂಬ ಚೆನ್ನಾಗಿರುತ್ತೆ, ತಲೆ ಕೂದಲು ಬೆಳವಣಿಗೆಗೂ ಕೂಡ ತುಂಬಾ ಸೂಪರಾಗಿರುತ್ತೆ. ಇನ್ನು ನಾವು ಮಾಡೋ ಅಂಥ ಶಾಂಪು ಏನಿದೆ ಆ ಶಾಂಪುಗೆ ಥಿಕ್ನೆಸ್ ಚೆನ್ನಾಗಿ ಬರುತ್ತೆ, ಅದು ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ಪದಾರ್ಥ ಏನಿದೆ ಅಗಸೆ ಬೀಜ, ಇದನ್ನು ಮಾತ್ರ ಸ್ಕಿಪ್ ಮಾಡಬೇಡಿ. ಮತ್ತೆ ಒಂದು ಲೀಟ್ರ್ ನಾನು ನೀರನ್ನ ಹಾಕಿದ್ದೀನಿ. ಈಗ ಈಗ ನೀರೆಲ್ಲ ಹಾಕಿದ್ದಾಯಿತು, ಚೆನ್ನಾಗಿ ಮಿಕ್ಸ್ ಕೂಡ ಕೊಟ್ಟಿದ್ದೀನಿ. ಇದನ್ನು ಒಲೆ ಮೇಲೆ ಇಟ್ಟು ನಾವು ಸುಮಾರು ನಲವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಉರಿ ಸ್ವಲ್ಪ ಹೊತ್ತು ಮುಚ್ಚಿ ನಾನು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊತೀನಿ. ಯಾಕೆಂದರೆ ಇದು ಸ್ವಲ್ಪ ಚೆನ್ನಾಗಿ ಕುದಿ ಬೀಳಲಿ. ಕುದಿ ಬಿದ್ದ ಮೇಲೆ ಇದನ್ನು ಲಿಡ್ನ ಓಪನ್ ಮಾಡಿಬಿಟ್ಟು ಬೇಯಿಸ್ಕೋಬೇಕಾಗತ್ತೆ. ನಾವು ಚೆನ್ನಾಗಿ ನಲವತ್ತರಿಂದ ನಲವತ್ತೈದು ನಿಮಿಷ ಬೇಯಬೇಕು ಚೆನ್ನಾಗಿ. ಹಿಂಗೆ ಬೆಂದ್ರೇ ಈ ಶಾಂಪು ಭಾಳಷ್ಟು ದಿನ ಬಾಳಿಕೆ ಬರೋದು. ಎರಡರಿಂದ ಮೂರು ತಿಂಗಳು ಬಾಳಿಕೆ ಬರಬೇಕಲ್ವ. ನಾವು ಯಾವುದೇ ರೀತಿ ಇದಕ್ಕೆ ಕೆಮಿಕಲ್ನ ಬಳಸ್ತಾ ಇಲ್ಲ, ಇನ್ನು ಶಾಂಪು ಬೇಸ್ ಕೂಡ ಬಳಸ್ತಾ ಇಲ್ಲ, ಫ್ಲೇವರ್ಗೂ ಕೂಡ ನಾವೇನು ಬಳಸ್ತಾ ಇಲ್ಲ. ನಾನಿಲ್ಲಿ ರೋಸ್ಮೇರಿ ಲೀಫ್ನ ಹಾಕಿದ್ದೀನಿ, ಫ್ರೆಶ್ ಆಗಿರೋವಂಥ ರೋಸ್ಮೇರಿ ಲೀಫು. ಅದನ್ನು ಹಾಕೋದ್ರಿಂದ ಈ ಶಾಂಪೂವಿನ ಪರಿಮಳ ಚೆನ್ನಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಬೆಂದಿದ್ದಾಯಿತು. ನಲ್ವತ್ತರಿಂದ ಐವತ್ತು ನಿಮಿಷನೇ ಬಿಟ್ಟಿದ್ದೆ ನಾನಿವತ್ತು, ಹಂಗಾಗಿ ಇದು ಚೆನ್ನಾಗಿ ಬೆಂದಿತ್ತು. ಇದನ್ನೆಲ್ಲ ನಾನು ಇವಾಗ ಶೋಧಿಸ್ಕೊತಾ ಇದ್ದೀನಿ. ನೀಟಾಗಿ ಶೋಧಿಸ್ಕೊಂಡು ಇದನ್ನು ಸಂಪೂರ್ಣವಾಗಿ ತಣ್ಣಗಾದ ಮೇಲೆ ನೋಡಿ, ನಾವು ಹಾಕಿರುವಂಥ ಇಷ್ಟು ಪದಾರ್ಥ ಏನಿದೆ ಇದನ್ನು ನಾವು ರುಬ್ಬಿ ಅದರಲ್ಲಿರೋ ಅಂಥ ಏನು ಶಾಂಪಿನ ಅಂಶ ಏನಿದೆ ಅದನ್ನೆಲ್ಲ ನಾವು ತೆಗಿಬೇಕು. ನೋಡಿ, ಈ ನೀರು ಈ ಥರ ನೀರನ್ನು ಕೂಡ ಸ್ವಲ್ಪ ಎತ್ತಿಟ್ಟಿರ್ತೀನಿ ನಾನು. ಸ್ನಾನ ಮಾಡೋದು ಒಂದು ಒನ್ ಅವರ್ ಮುಂಚೆನೇ ತಲೆಗೆ ನಾನೆಲ್ಲ ಅಪ್ಲೈ ಮಾಡಿರ್ತೀನಿ, ನೀಟಾಗಿ ಹಚ್ಕೊಂಡಿರ್ತೀನಿ. ಅದಾದಮೇಲೆ ಸ್ನಾನ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ ರೀ ಇದು. ನೋಡಿ, ಇದು ಸೈಡಲ್ಲಿರಲಿ. ನಾವೀಗೇನು ಈ ಪದಾರ್ಥ ತಗೊಂಡಿದ್ದೀವಲ್ವ, ಇದೆಲ್ಲ ಬೇಯಿಸ್ಕೊಂಡಿದ್ದೀವಿ, ಇದೆಲ್ಲ ಸಂಪೂರ್ಣವಾಗಿ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇದು ಸ್ವಲ್ಪ ಕೆಲಸ ಜಾಸ್ತಿ ಇದೆ ಇದು.
ನೋಡಿ, ಚೆನ್ನಾಗಿ ಬೆಂದಿತ್ತು ಎಲ್ಲ. ಮಿಕ್ಸಿ ಜಾರ ತುಂಬ ನೀಟಾಗಿ ನುಣ್ಣಗಾಗುತ್ತೆ. ಇದನ್ನು ರುಬ್ಕೊಂಡು ಚೆನ್ನಾಗಿ ಶಾಂಪೂ ಅನ್ನೋ ಜೀವ ಏನಿದೆ ಅದನ್ನೆಲ್ಲ ನಾವು ತೆಗಿಬೇಕಾಗುತ್ತೆ. ಈಗ ಸಂಪೂರ್ಣವಾಗಿ ತಣ್ಣಗಾಗಿತ್ತು, ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಸಾಕಷ್ಟು ನೀವು ಹಳೆ ಮಿಕ್ಸಿ ಜಾರನ್ನ ಉಪಯೋಗ ಮಾಡಿ. ಅಕಸ್ಮಾತ್ ಏನಾದರೂ ಮನೇಲಿ ಉಪಯೋಗಿಸೋಂಥ ಜಾರನ್ನೇ ಬಳಸ್ತೀರಾ ಅಂದರೆ ಏನು ಪರವಾಗಿಲ್ಲ. ಇದೆಲ್ಲ ಆದಮೇಲೆ ಒಂದು ಇಡೀ ಅಕ್ಕಿನ ಮಿಕ್ಸಿ ಜಾರೆಲ್ಲ ನೀಟಾಗಿ ತೊಳೆದು ಒಂದು ಇಡೀ ಅಕ್ಕಿನ ನೆನೆ ಹಾಕಬೇಡಿ, ಹಂಗೇನೆ ಒಂದು ಸಲ ನೀರು ಹಾಕ್ಬಿಟ್ಟು ರುಬ್ಬಿಟ್ಟು ನೀವು ಅಡುಗೆಗೆ ಬಳಸ್ಕೋಬೋದು. ಮಿಕ್ಸಿ ಜಾರ್ ಎಕ್ಸ್ಟ್ರಾ ಇಲ್ಲ ಅಂತ ಅನ್ನೋರು ಆ ರೀತಿ ಮಾಡಿ, ಏನೂ ತೊಂದರೆ ಇಲ್ಲ. ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹೆಂಗಿದ್ರೂ ಇದನ್ನು ಶೋಧಿಸ್ಕೋಬೇಕು, ನಾವು ಒಂದು ಜಾಲರಿ ಇಟ್ಕೊಂಡು ಶೋಧಿಸ್ಕೋಬೇಕಾಗತ್ತೆ. ನಾನು ಅದೇ ಪಾತ್ರೆಗೆ ಇದನ್ನು ನಾನು ರುಬ್ಕೊಂಡಂಥ ಈ ಶಾಂಪು ಪದಾರ್ಥ ಏನಿದೆ ಇದಿಷ್ಟನ್ನು ನಾನು ಶೋಧಿಸ್ಕೊಳ್ಳೋಕ್ಕಾಗ್ತೀನಿ. ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೀರು ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಆದರೆ ತಲೆ ಕೆಡಿಸ್ಕೋಬೇಡಿ. ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿದ್ದೀವಲ್ವ, ಅಗಸೆ ಬೀಜನ, ಅದು ಹಾಕಿರೋದ್ರಿಂದ ಗಟ್ಟಿ ಚೆನ್ನಾಗಿರುತ್ತೆ, ತಲೆನೇ ಕೆಡಿಸ್ಕೊಳ್ಳೋಂಗಿಲ್ಲ. ಇದನ್ನು ಭಾಳಷ್ಟು ದಿನ ಬಾಳಿಕೆ ಬರಬೇಕಲ್ವ ನಮಗೆ, ನಾವು ಮಾಡೋವಂಥ ಶಾಂಪೂವಿನ ಶೆಲ್ಫ್ ಲೈಫ್ ಚೆನ್ನಾಗಿರಬೇಕು, ಸ್ವಲ್ಪ ದಿನ ಬಾಳಿಕೆ ಬರಬೇಕು ಅಂದರೆ ಅದಕ್ಕೆ ನಾವು ಇನ್ನೊಂದು ಕುದಿ ಕುದಿಸ್ಬೇಕು ಇದನ್ನು. ಹಂಗಾಗಿ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ನೀರು ಜಾಸ್ತಿ ಆಯ್ತಪ್ಪ ಅಂತ ಏನು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಇದು ನೊರೆ ತುಂಬಾ ಚೆನ್ನಾಗಿದೆ. ಇದಕ್ಕಿನ್ನ ಒಂದು ಎರಡು ಲೀಟ್ರ್ ನೀರು ಹಾಕಿದ್ರೂ ಏನೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನಾನು ತೊಗೊಂಡಿರೋಂಥ ಇಷ್ಟು ಪದಾರ್ಥನ ಮೂರು ಇಬ್ಬೆಲ್ಲಿ ರುಬ್ಕೊಂಡಿದ್ದೀನಿ. ಚೆನ್ನಾಗಿ ಶೋಧಿಸ್ಕೋಬೇಕು ನೋಡಿ ಈ ಥರ. ಸ್ವಲ್ಪ ಸಮಯ ಹಿಡಿಯುತ್ತೆ, ಇಲ್ಲ ಅಂತ ಹೇಳಲ್ಲ. ಸ್ವಲ್ಪ ತಾಳ್ಮೆಯಿಂದ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಇಟ್ಕೊಂಡ್ರೆ ಮೂರು ನಾಲ್ಕು ತಿಂಗಳು ಆರಾಮಾಗಿ ಬಳಸ್ಬೋದು. ಯಾವುದೇ ರೀತಿ ಕೆಮಿಕಲ್ ಇಲ್ಲದಂಥ ಪದಾರ್ಥ ಅಲ್ವಾ, ತುಂಬಾ ಒಳ್ಳೆಯದು. ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರೂ ಕೂಡ ಬಳಸ್ಬೋದು ಇದನ್ನು. ನೋಡಿ, ನೀಟಾಗಿ ನಾನು ಶೋಧಿಸಿದ್ದೀನಿ. ಇದನ್ನು ಒಲೆ ಮೇಲಿಟ್ಟು ಒಂದು ಕುದಿ ಕುದಿಬೇಕು. ಇದು ಚೆನ್ನಾಗಿ ಒಂದು ಕುದಿ ಕುದ್ದು ಚೆನ್ನಾಗಿ ತಣ್ಣಗಾಗಬೇಕು. ಆವಾಗಲೇ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಸಾಧ್ಯ. ನೊರೆ ಚೆನ್ನಾಗಿದೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ನೊರೆನೂ ಚೆನ್ನಾಗಿದೆ, ಅದು ಸ್ಮೆಲ್ ಕೂಡ ಚೆನ್ನಾಗಿದೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ ನಾನು. ನೋಡಿ, ನಾನು ತೊಗೊಂಡಿದ್ನಲ್ವ ಆ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೇನೆ. ಅಂದರೆ ನಾನು ಏನು ಕುದಿಯೋಕ್ಕೆ ನೀರು ಹಾಕಿದ್ವಲ್ಲ ನಾವು ಸ್ಟಾರ್ಟಿಂಗು, ಆ ನೀರನ್ನ ಹಾಕಿರಲಿಲ್ಲ. ನೊರೆ ಅಂತೂ ಒಂದು ಮುಕ್ಕಾಲು ತಪ್ಪಲಿ ಮೇಲ್ಗಡೆ ನೊರೆನೇ ಇದೆ. ಒಂದು ಮುಕ್ಕಾಲು ತಪ್ಪಲಿ ಶಾಂಪೂ ಇದ್ದರೆ ಅದ್ರ ಮೇಲೆ ಪೂರ ನೊರೆನೇ ಇದೆ. ಈ ನೊರೆ ಅಂತೂ ಈಗಲೇ ಖಾಲಿ ಆಗೋ ಅಂಥದ್ದಲ್ಲ, ಇದು ಭಾಳಷ್ಟು ದಿನ ಹಿಂಗೆ ಇರುತ್ತೆ. ನೋಡಿ, ಇಲ್ಲಿ ನೋಡಿ, ನಾನು ರುಬ್ಬಿಟ್ಕೊಂಡಿದ್ದೀನಲ್ವ, ಇದನ್ನು ನಾನು ವೇಸ್ಟ್ ಮಾಡಲ್ಲ. ಇದನ್ನು ಸ್ವಲ್ಪ ನೀಟಾಗಿ ನೀರೆಲ್ಲ ಚುಮುಕ್ಸಿ ಚುಮುಕ್ಸಿ ಇದನ್ನು ಕೂಡ ಚೆನ್ನಾಗಿ ಹಿಂಡ್ಕೊಂಡು ಇದನ್ನು ನಾನು ಈಗೊಂದು ನಾಲ್ಕು ದಿನ ಇದನ್ನು ಬಳಸ್ಕೊತೀನಿ. ಇದನ್ನೇನು ಕುದಿಸೋದಿಲ್ಲ ನಾನು. ಸ್ವಲ್ಪ ಸ್ವಲ್ಪ ನೀರನ್ನ ಚುಮ್ಕಿಸ್ತಾ ಇದನ್ನೆಲ್ಲ ನೋಡಿ ತೆಗೆದಿಟ್ಕೊಂಬಿಟ್ಟು ಒಂದು ನಾಲ್ಕು ದಿನ ಬಳಕೆ ಮಾಡ್ಕೋಬೋದು. ಯಾವುದನ್ನು ಕೂಡ ಬಿಸಾಕೋದು ಬೇಡ. ನೊರೆ ನೋಡಿ ಹೆಂಗಿದೆ ಅಂತ ನೋಡಿ. ನೀರು ಹಾಕ್ತಾಯಿದ್ದೀನಿ ನಾನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೀರು ಹಾಕಿ ಎಷ್ಟು ನೊರೆ ಬರ್ತಾಯಿದೆ ನೋಡಿ. ನೀಟಾಗಿ ಹಿಂಡ್ಕೊತೀನಿ ಇದನ್ನೆಲ್ಲ, ಭಾಳಷ್ಟು ದಿನ ಬಾಳಿಕೆ ಬರುತ್ತೆ ಇದು ಕೂಡ. ನೋಡಿ ಈ ರೀತಿ ಹಿಂಡ್ಕೊಂಡು ಇದನ್ನೆಲ್ಲ ಬಿಸಾಕ್ಬಿಡ್ತೀನಿ, ಬೇಡ. ಅದಾದಮೇಲೆ ನೋಡಿ ನಾನು ಒಲೆ ಮೇಲೆ ಇಟ್ಟಿದ್ದೆ, ಒಂದು ಒಂದು ಕುದಿ ಬಂತು ಇದು. ಒಂದು ಕುದಿ ಬಂದರೂ ಇದ್ರ ನೊರೆ ಅಂತೂ ಕಮ್ಮಿ ಆಗಿಲ್ಲ, ಚೆನ್ನಾಗಿ ಒಂದು ಕುದಿ ಬಂತು. ಉಕ್ಕಿಸ್ಬಾರ್ದು, ಅದಕ್ಕೋಸ್ಕರ ಇದನ್ನು ಭಾಳ ಗಮನ ಇಟ್ಕೊಂಡು ಈ ಒಂದು ಲಾಸ್ಟ್ ಏನಿದೆ ಇದನ್ನು ಒಂದು ಸಲ ಕುದಿಸ್ಕೊಳ್ಳುವಾಗ ಭಾಳ ಎಚ್ಚರಿಕೆನ ವಹಿಸ್ಬೇಕು. ಇದು ಒಂದು ಸಲ ಉಕ್ಕೋದಕ್ಕೆ ಶುರು ಮಾಡಿದರೆ ನಾವು ಒಲೆ ಮೇಲಿಂದ ಇಳಿಸಿದ್ರಲ್ಲ ಇದನ್ನು ಬೇರೆ ಒಂದು ಪಾತ್ರೆಗೆ ಬಗ್ಗಿಸ್ಬೇಕಾಗುತ್ತೆ, ಇಲ್ಲಾಂದರೆ ಅದು ಉಕ್ಕೋದು ನಿಲ್ಲಿಸೋದೇ ಇಲ್ಲ. ಆ ರೀತಿ ಇದೊಂದು ಕಾಟ ನಮಗೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಸ್ವಲ್ಪ ಗಮನ ಇಟ್ಟು ಇದು ಪೂರ್ತಿ ನಮಗೆ ಈ ಶಾಂಪೂ ರೆಡಿ ಆಗೋ ತನಕ ಇದ್ರ ಕಡೆಯೇ ಗಮನ ಇರಬೇಕು. ನೋಡಿ ಸುಮಾರು ನಾಲ್ಕು ಲೀಟ್ರ್ ಆಗೋಷ್ಟು ನಾನು ಶಾಂಪೂನ ರೆಡಿ ಮಾಡ್ಕೊಂಡಿದ್ದೀನಿ. ತಣ್ಣು ಕೂಡ ಆಗಿತ್ತು. ಇವಾಗ ಸ್ವಲ್ಪ ಊರಿಗೆ ಕೊಡೋ ಅಂಥದ್ದನ್ನು ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ನಾನು ಬಳಸೋ ಅಂಥದ್ದು ಮತ್ತು ನನ್ನ ಸ್ನೇಹಿತೆಗೆ ಕೂಡ ಕೊಡಬೇಕು. ಈ ಹದ ಇರಲಿ, ಇದಕ್ಕಿಂತ ಗಟ್ಟಿ ಆಗಿಬಿಟ್ರೆ ಏನಂದರೆ ಯಾವ ಥರ ಇರುತ್ತೆ ಗೊತ್ತಾ, ಇದಕ್ಕಿಂತ ಗಟ್ಟಿ ಆಗಿಬಿಟ್ರೆ ಈ ರಾಗಿ ಅಂಬ್ಲಿ ಥರ ಆಗಿಬಿಡುತ್ತೆ ಈ ಅದು. ಅದಕ್ಕೋಸ್ಕರ ದಯಮಾಡಿ ಇದೇ ಹದವಾಗಿ ಮಾಡ್ಕೊಳ್ಳಿ. ಇದಕ್ಕೆ ನೀವು ಇನ್ನೂ ನೀರು ಬೆರೆಸ್ಕೊಂಡು ಕೂಡ ನೀವು ಸ್ನಾನ ಮಾಡುವಾಗ ಉಪಯೋಗಿಸ್ಕೋಬೋದು. ಇದಕ್ಕಿಂತ ಗಟ್ಟಿ ಇದ್ದರೆ ಚೆನ್ನಾಗಾಗಲ್ಲ. ಯಾಕೆಂದರೆ ನಾವು ಇದಕ್ಕೆ ಯಾವುದೇ ರೀತಿ ಶಾಂಪೂ ಬೇಸ್ ಹಾಕಿಲ್ಲ, ಫ್ಲೇವರ್ಗೋಸ್ಕರ ಕೆಮಿಕಲ್ ಹಾಕಿಲ್ಲ, ಕಲ್ಲರ್ಗೋಸ್ಕರ ಕೆಮಿಕಲ್ ಹಾಕಿಲ್ಲ, ಇದ್ಯಾವುದು ನಾವು ಹಾಕಿಲ್ಲ. ನ್ಯಾಚುರಲ್ಲಾಗಿ ನಾವು ಇದು ಹಾಕಿರೋದು ಆರು ಪದಾರ್ಥಗಳನ್ನು ಹಾಕಿದ್ದೀವಿ. ಇಷ್ಟೇ ಸಾಕು ಈ ಶಾಂಪೂಗೆ, ಭಾಳಷ್ಟು ದಿನ ಬಾಳಿಕೆ ಬರುತ್ತೆ. ಬಹಳ ತಲೆ ಕೂದಲಿನ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದಿದು, ಆಯಿತಾ. ನಾನು ಸ್ವಲ್ಪ ಕಡಿಮೆನೇ ಇಟ್ಕೊತೀನಿ, ಯಾಕೆಂದರೆ ನಾನಿಲ್ಲಿ ಮಾಡ್ತಾ ಇರ್ತೀನಿ. ಅಕ್ಕನಿಗೆ ಸ್ವಲ್ಪ ಒಂದೆರಡು ತಿಂಗಳು ಆಗಲಿ ಅಂತ ಅವಳೊಂದು ಮೂರು ನಾಲ್ಕು ತಿಂಗಳು ಫ್ರಿಜ್ಜಲ್ಲಿ ಇಟ್ಕೊಂಡಾದರೂ ಯೂಸ್ ಮಾಡಿಬಿಡ್ತಾಳೆ. ನೀವೇನಾದರೂ ಹೊರ್ಗಡೆ ಇಟ್ಕೊಂಡು ಯೂಸ್ ಮಾಡ್ತೀರಾ ಅಂದರೆ ಇದನ್ನು ಒಂದೂವರೆಯಿಂದ ಎರಡು ತಿಂಗಳು ಹೊರ್ಗಡೆನೇ ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ ತುಂಬಾ ಚೆನ್ನಾಗಿದೆ. ಇಲ್ಲ ನೀವು ಅದಕ್ಕಿಂತ ಜಾಸ್ತಿ ದಿನ ಇಡಬೇಕು ಅಂದರೆ ಒಂದು ನಾಲ್ಕು ತಿಂಗಳು ಪಕ್ಕಾ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಉಪಯೋಗಿಸ್ಬೋದು, ಭಾಳನೇ ಚೆನ್ನಾಗಿರುತ್ತೆ, ಹಾಳಾಗಲ್ಲ ಇದೇನು. ಈಗ ನಾನು ಪ್ಲಾಸ್ಟಿಕ್ ಒಂದು ಡಬ್ಬ ತೊಗೊಂಡಿದ್ದೀನಿ, ಇದಕ್ಕಾಕಿ ನಾನು ಅಕ್ಕನಿಗೆ ಊರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ.
ಏಕೆಂದರೆ ಅಕ್ಕನಿಗೆ ಜಾಸ್ತಿ ಸಮಯ ಇರಲ್ಲ, ಕೆಲಸ ಮಾಡ್ತಾ ಇರ್ತಾರೆ. ಹಂಗಾಗಿ ಅವರು ಕೊಟ್ಟರೆ ಯೂಸ್ ಆಗುತ್ತೆ, ಭಾಳಷ್ಟು ದಿನ ಉಪಯೋಗಿಸ್ತಾಳೆ. ನಮ್ಮ ಅಕ್ಕನೂ ಯೂಸ್ ಮಾಡ್ತಾಳೆ, ನನ್ನ ತಾಯಿ ಮತ್ತು ನನ್ನ ಮಗ ಎಲ್ಲರೂ ಯೂಸ್ ಮಾಡ್ತಾರೆ ಇದನ್ನು. ಅವ್ರಿಗಂತೂ ತುಂಬಾ ಇಷ್ಟ ಈ ಥರ ಮಾಡಿಕೊಟ್ರೆ. ಸೀಗೆಕಾಯಿ ಅಂದರೆ ನಮ್ಮಮ್ಮಂಗೆ ಶಾಂಪು ಎಲ್ಲ ಏನೂ ಬಳಸಲ್ಲ ಇವಾಗ. ನಮ್ಮ ಇವಾಗಲೂ ಅಷ್ಟೇ ನಮ್ಮಮ್ಮ ಶಾಂಪು ಏನೂ ಬಳಸಲ್ಲ. ನಾವು ಚಿಕ್ಕವರಿರುವಾಗ ನಿರ್ಮಾ ಸೋಪ್ ಹಾಕೋರು. ನಮ್ಮಮ್ಮನ ತಲೆ ಕೂದಲು ಕೂಡ ನಮ್ಮ ಥರನೇ ಚೆನ್ನಾಗಿದೆ ನೋಡಿ. ಇದು ನೊರೆ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸೋದಕ್ಕೆ ಈ ಒಂದು ಬಟ್ಟೆ ಏನಿದೆ ನೋಡಿ, ಇದು ನಾನು ಶೆಲ್ಫ್ ಒರೆಸೋ ಅಂಥ ಬಟ್ಟೆ ಇದು ನೋಡಿ. ಇದೇನು ಒದ್ದೆ ಇಲ್ಲ, ಅಲ್ಲೇ ಒಣಗಿದೆ ಇದು. ನಾನು ಬೆಳಗ್ಗೆ ಶೆಲ್ಫ್ ಒರೆಸಿದ್ದೆ. ಅದಾದಮೇಲೆ ಇದನ್ನು ತೋರಿಸ್ತೀನಿ ಎಷ್ಟು ನೊರೆ ಬರುತ್ತೆ ಅಂತ. ಅಲ್ಲಿ ಪಾತ್ರೆಯಲ್ಲಿ ನೋಡಿದ್ರು ನಿಮಗೆ ಅದು ಅಷ್ಟು ಗೊತ್ತಾಗಲ್ಲ, ಇಲ್ಲಿ ತೋರಿಸ್ತೀನಿ ನೋಡಿ. ಒಂದು ಬಟ್ಲಿಗೆ ಆ ಬಟ್ಟೆನ ಹಾಕಿದ್ದೀನಿ. ಇದನ್ನು ಒಂದು ಒಂದು ಚಮಚ ಆಗೋಷ್ಟು ಶಾಂಪೂನ ಹಾಕ್ತೀನಿ ಅಷ್ಟೇ ನೋಡಿ. ಇಷ್ಟ ಹಾಕ್ತೀನಿ ಶಾಂಪೂನ. ಯಾಕೆಂದರೆ ತುಂಬ ಜನ ಹೇಳ್ತಾರೆ ಸೀಗೆಕಾಯಿ ಶಾಂಪೂಲಿ ಅಷ್ಟು ನೊರೆ ಬರಲ್ಲ ಅಂತ. ನೋಡಿ, ನಾವು ಇಷ್ಟು ವರ್ಷ ಮೂರು ವರ್ಷದಿಂದ ಬಳಸ್ತಾ ಇದ್ದೀನಿ ಕಂಟಿನ್ಯೂಸ್ ಆಗಿ. ಚಿಕ್ಕವ್ರು ಇರುವಾಗ ಇದನ್ನು ಅರ್ದ್ಬಿಟ್ಟು ಹಚ್ಚೋರು ಅಮ್ಮ. ನಮ್ಮನೇಲಿ ಯಾವುದೇ ರೀತಿ ಶಾಂಪೂ ಎಲ್ಲ ತರ್ತಾ ಇರಲಿಲ್ಲ. ನೋಡಿ ಎಷ್ಟು ನೊರೆ ಬರ್ತಾಯಿದೆ ಅಂತ. ಸಾಕಲ್ವ ಒಂದು ತಲೆ ಕೂದಲು ತೊಳೆಯೋದಕ್ಕೆ ಇಷ್ಟು ನೊರೆ ಬಂದರೆ? ಇಷ್ಟೆಲ್ಲ ಸಾಕಪ್ಪ, ನಮ್ಮ ತಲೆ ಕೂದಲೆಲ್ಲ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನಾಗಿರುತ್ತೆ. ಈ ಶಾಂಪೂನ ನೀವು ವಾರದಲ್ಲಿ ಎರಡು ದಿನನಾದರೂ ಬಳಸ್ತಾ ಬನ್ನಿ, ಭಾಳ ಚೆನ್ನಾಗಿ ರಿಸಲ್ಟ್ ನೀವೇ ನೋಡ್ತೀರಾ. ನೀವು ಈ ಶುರು ಮಾಡಿದ ನಾಲ್ಕೈದು ದಿನದಲ್ಲೇ ನಿಮಗೆ ಗೊತ್ತಾಗುತ್ತೆ ತಲೆ ಕೂದಲು ಉದುರೋದು ನಿಂತೋಗುತ್ತೆ. ಯಾಕೆಂದರೆ ನಾವು ಬಳಸ್ತಾ ಇದ್ದೀವಿ, ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ ಈ ಶಾಂಪೂ. ಇದರಲ್ಲಿ ನ್ಯಾಚುರಲ್ ಇಂಗ್ರೀಡಿಯೆಂಟೇ ಹಾಕಿರೋದ್ರಿಂದ ಇದು ತುಂಬಾ ಒಳ್ಳೆಯದು. ನೋಡಿ, ಇದು ಕೂಡ ಮಿಕ್ಕಿತ್ತಲ್ಲ ಇನ್ನೊಂದು ಸ್ವಲ್ಪ, ಅದನ್ನು ಕೂಡ ನನ್ನ ಫ್ರೆಂಡಿಗೆ ಪ್ಯಾಕ್ ಮಾಡಿ ಕಳಿಸ್ತೀನಿ. ನಾನು ಅವಳು ಇಲ್ಲೇ ಬೆಂಗಳೂರಲ್ಲೇ ಇರೋದ್ರಿಂದ ಅವಳಿಗೆ ಸ್ವಲ್ಪನೇ ಕೊಡ್ತೀನಿ, ಯಾಕೆಂದರೆ ಸಾಕು. ನೊರೆ ನೋಡಿ, ಅರ್ಧ ಭಾಗ ಡಬ್ಬದಲ್ಲಿ ಶಾಂಪೂ ಇದ್ದರೆ ಇನ್ನು ಮುಕ್ಕಾಲು ಭಾಗ ನೊರೆನೇ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ದಯಮಾಡಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you so much.